ನೀರಿಲ್ಲ, ಜಗ್ಗುಗಳಿಲ್ಲ, ಬಾವಿಗಳಿಲ್ಲ. ನಮ್ಮೂರಿಗೆ ನೀರ್ ಕ್ಲೀನ್ ಆಗಿ ಬಿಡ್ತಾ ಇಲ್ಲ ನೀರ್ ಗಂಟಿ ಯಾವ.
ಚಿಕ್ಕನಾಯಕನಹಳ್ಳಿ ತಾಲೂಕಿನ ಶೆಟ್ಟಿಕೆರೆ ಹೋಬಳಿಯ ಅಗಸರಹಳ್ಳಿ ಗ್ರಾಮದಲ್ಲಿ ಬೇಸಿಗೆಯ ಆರಂಭದಲ್ಲೇ ಕುಡಿಯುವ ನೀರಿನ ಹಾಹಾಕಾರ ಶುರುವಾಗಿದೆ. ಗ್ರಾಮದಲ್ಲಿ ಬೋರ್ವೆಲ್ ಸಸ್ಥಿತಿಯಲ್ಲಿದ್ದರೂ, ವಿದ್ಯುತ್ ಸಂಪರ್ಕವಿದ್ದರೂ ಜನರಿಗೆ ನೀರು ಸಿಗದಂತಾಗಿರುವುದು ಗ್ರಾಮಸ್ಥರ ಆಕ್ರೋಶಕ್ಕೆ ಕಾರಣವಾಗಿದೆ. ನಾಪತ್ತೆಯಾದ ಆಪರೇಟರ್, ಕಗ್ಗಂಟಾದ ನೀರಿನ ಪೂರೈಕೆ. ಗ್ರಾಮದಲ್ಲಿ ನೀರು ಬಿಡುತ್ತಿದ್ದ ವ್ಯಕ್ತಿ ಆಪರೇಟರ್ ದಿದೀಪ್ ನಾಪತ್ತೆಯಾಗಿದ್ದಾರೆ ಎನ್ನಲಾಗಿದ್ದು, ಅಂದಿನಿಂದ ಗ್ರಾಮಕ್ಕೆ ನೀರು ಹರಿಸುವವರೇ ಇಲ್ಲದಂತಾಗಿದೆ. ಈ ತಾಂತ್ರಿಕ ಸಮಸ್ಯೆಯಿಂದಾಗಿ ಇಡೀ ಗ್ರಾಮದ ಜನತೆ ಹೆಣಿ ನೀರಿಗೂ ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮಹಾಶಿವರಾತ್ರಿ ಹಬ್ಬದ ಸಂಭ್ರಮದಲ್ಲಿರಬೇಕಾದ ಜನತೆ ಮನೆಯಲ್ಲಿ ನೀರಿಲ್ಲದೆ ದೈನಂದಿನ ಕೆಲಸಗಳಿಗೂ ಪರದಾಡುತ್ತಿದ್ದಾರೆ. ಅಧಿಕಾರಿಗಳಿಗೆ ಫೋನ್ ಮಾಡಿದರೆ ಸರಿಯಾಗಿ ಸ್ಪಂದಿಸುತ್ತಿಲ್ಲ, ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸುತ್ತಿಲ್ಲ ಎಂಬುದು ಗ್ರಾಮಸ್ಥರ ಪ್ರಮುಖ ದೂರು. ನಮಗೆ ಬೇರೆ ಏನು ಬೇಡ, ಕುಡಿಯಲು ನೀರು ಕೊಡಿಯೇ ಎಂದು ಮಹಿಳೆಯರು ಆಗ್ರಹಿಸುತ್ತಿದ್ದಾರೆ. ಅಧಿಕಾರಿಗಳ ಬೇಜವಾಬ್ದಾರಿತನದ ವಿರುದ್ಧ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿರುವ ಗ್ರಾಮದ ಮಹಿಳೆಯರು, ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಕಣ್ಣು ಮುಚ್ಚಿ ಕುಳಿತಿದ್ದಾರೆ ಎಂದು ಇಡಿಶಾಪ ಹಾಕುತ್ತಿದ್ದಾರೆ. ಕೂಡಲೇ ಸಂಬಂಧಪಟ್ಟ ಮೇಲಧಿಕಾರಿಗಳು ಈ ಕಡೆ ಗಮನಹರಿಸಿ.
ಈಗ ತಿಂಗಳಿಂದ ನೀರಿಗೆ ಸಮಸ್ಯೆ ಐತೆ. ಸಾಲದಕ್ಕೆ ಈಗ ಹಬ್ಬ ಬೇರೆ, ಈಗ 4-5 ದಿವಸ ನೀರ್ ಬಿಟ್ಟೇ ಇಲ್ಲ ನಮ್ಗೆ.
ನಮ್ಗೆ ಊರಕ್ಕಾಗಲ್ಲ ಸರ್ ನೀರು, ಕಾಲಾಗಲ್ಲ.
ನಾವು
ನೀರ್ ಹೊರಕ್ಕಂಬಂದು ಕುಡಿಯಕ್ಕೂ ಆಗಲ್ಲ, ಬಟ್ಟೆ ಹಿಂಡಕ್ಕೂ ಆಗಲ್ಲ.
ನಿಮ್ಮೂರಲ್ಲಿ ವಾಟರ್ ಮ್ಯಾನ್ ಇಲ್ವಾ?
ಒಂದ್ ಬಾವಿ ಇಲ್ಲ, ಒಂದ್ ಜಗ್ಗುಲ್ಲ.
ಅಲ್ಲ, ವಾಟರ್ ಮ್ಯಾನ್ ಹೇಳಿ ನೀರು ಬಿಡ್ತಾನೆ.
ಬಿಡ್ತಾನೆ ಅವನು, ಎಣಕೆ ಏನು.
ನೀರಿಲ್ಲ, ಜಗ್ಗುಗಳಿಲ್ಲ, ಬಾವಿಗಳಿಲ್ಲ. ನಮ್ಮೂರಿಗೆ ನೀರ್ ಕ್ಲೀನ್ ಆಗಿ ಬಿಡ್ತಾ ಇಲ್ಲ ನೀರ್ ಗಂಟಿ. ಯಾವಾಗ ಬೇಕಾವಾಗ ನೀರ್ ಬಿಡ್ತಾರೆ ನಮ್ಗೆ. ಹಬ್ಬಗಳಲ್ಲಿ ನೀರ್ ಬಿಡಲ್ಲ ನಮ್ಗೆ.
ಇವತ್ತು
ಮೋಟ್ರ್ ನೋಡಿ ಬೆಳಗ್ಗೆ ಅನ್ನೋದು ಸಾಯಂಕಾಲ ತನಕ ಆಫ್ ಆಗಲ್ಲ, 10 ಗಂಟೆ ತನಕ.
ಇವತ್ತು ನೀರು ಬಿಟ್ಟಿಲ್ವಾ?
ನೀರ್ ಅವೆಲ್ಲ ಗೊತ್ತಿಲ್ಲ ನಮ್ಗೆ.
ಬಿಟ್ಟಿಲ್ಲ ನೀರ್ ಮನೆಯಿಂದ.
ಹಬ್ಬದ 4 ದಿನದಿಂದ ನೀರೇ ಬಿಟ್ಟಿಲ್ಲ ನಮ್ಮೂರ್ಗೆ.
ಇಲ್ವಾ ಏನು ವಾಟರ್ ಮ್ಯಾನು?
ನಮ್ಗೆ ಅವೆಲ್ಲ ಗೊತ್ತಿಲ್ಲ, ನೋಡಿಲ್ಲ ನಾವು.
ಫೋನೇ ಎತ್ತಲ್ಲ.
ಹಾ.
ಗೇಟ್ ವಾಲ್ ಆನ್ ಮಾಡ್ಕೊಂಡ್ರೆ ನಮ್ಮನ್ನೇ ಬೈತಾರೆ. ನಮಗ್ ನೀರೇ ಬಿಡಲ್ಲ ನಮ್ಮ ಊರ್ಗೆ.
ಫೋನ್ ಮಾಡ್ರೆ ಫೋನ್ ಎತ್ತಲ್ಲ.
ಈಗ ಇವತ್ತು ನೀರಿನ ಸಮಸ್ಯೆ ಆಗಿದೆ.
ಹಬ್ಬ ಮಾಡೋದೇ ಬೇಡ ಅಂತ ಕೈ ಬಿಡ್ತಾ ಇದೀವಿ. ಇನ್ನೇನ್ ಮಾಡ, ಹೊರಕಾಲ್ವಲ್ಲ.
ಎಷ್ಟು ದಿವಸದಿಂದ ನೀರು ಬಂದಿಲ್ಲ?
4 ದಿವಸದಿಂದ ಬಂದಿಲ್ಲ, ಈ ಕೇರಿಗೆ ಬಂದಿಲ್ಲ ಬಿಡು ನೀರು.
4 ದಿವಸದಿಂದ 5 ದಿವಸ ಹೇಳ್ಕೆ, 4 ದಿವಸ 5 ದಿವಸ ಐತಿ. ಎಲ್ಲ ಕಡೆ ಬಿಟ್ಟು ಬಿಡೋದು.
ಎಲ್ಲ ಕೇರಿಗೆ ನಾವು
ನಮ್ಮ ಕಡೆಲಿ ಇಲ್ಲೇ ಇಲ್ಲ. ನಮ್ಮ ಬೀದಿಗೆ 5-6 ದಿವಸ ಆಯ್ತು ನೀರು ಬಿಟ್ಟು.
ಮೊಲೆ 4 ದಿವಸದಿಂದ ನೀರ್ ಬಿಟ್ಟಿಲ್ಲ ಸರ್. ನಾವು ಬಟ್ಟೆ ಹಿಂಡ್ಬೇಕು, ಹಬ್ಬ. ನಮಗೆ ಕಾಲಾಗಲ್ಲ, ಹೋಗಿ ದೂರದಿಂದ ಹೊತ್ಕೊಂಬರಕ್ಕಿಲ್ಲ. ಒಂದು ಬೋರ್ವೆಲ್ ಇಲ್ಲ, ಒಂದು ಜಗ್ಗಿಲ್ಲ ತರಕಾದ್ರೂ. ಅಷ್ಟು ಸಮಸ್ಯೆ ಆಗ್ಬಿಟ್ಟೈತೆ. ಫೋನ್ ಮಾಡಿದ್ರೆ ಫೋನೇ ಎತ್ತಲ್ಲ ನೀರು ಗಂಟಿ.
ಗೌರಮ್ಮ, ನೀವು?
ನಮಗೂ ಅದೇ ಸಮಸ್ಯೆ ಸರ್. 4 ದಿವಸ ಆಯ್ತು ನೀರು ಬಿಟ್ಟು. ಬಟ್ಟೆ ಹೋಗುದಿಲ್ಲ, ನೆಲಗಳು ತೊಳಿಬೇಕು, ನೀರಿಲ್ಲ. ಒಂದ್ ತಕ್ ಬಿಟ್ರೆ ಎಲ್ಲೇ ಒಂದ್ ತಕ್ ಹೋಗ್ತವೆ, ಎಲ್ಲಿ ತೊರಕಾಲ ನಮ್ಮ ಕೈಲಿ ಕೈ ಕಾಲು ಆಗಲ್ಲ.
ಎಷ್ಟು ದಿವಸದಿಂದ ನೀರು ಬಿಟ್ಟಿಲ್ಲ?
4 ದಿವಸ ಆಯ್ತು ನೀರು ಬಿಟ್ಟೆ ಇಲ್ಲ, ನಮ್ದು ಬೀದಿಗೆ ಬಿಟ್ಟಿಲ್ಲ.
ಹಾಂ ಹಾಂ
ಫೋನ್ ಎತ್ತಲ್ಲ, ಎಲ್ಲೋ ಹೋಗಿರ್ತಾನೆ. ಫೋನ್ ರಿಸೀವ್ ಮಾಡಲ್ಲ, ಎಲ್ಲಿದ್ದಾನೆ ಅಂತೆಲ್ಲ ಗೊತ್ತಿಲ್ಲ.